ಹಾಯ್ ಎಲ್ಲರಿಗೂ, ಇವತ್ತಿನ ನನ್ನ ವಿಡಿಯೋ succulents plant ಅಂದರೆ ಕನ್ನಡದಲ್ಲಿ ರಸವತ್ತಾದ ಸಸ್ಯ ಅಂತ ನಾವು ಹೇಳ್ತೇವೆ. ಈ ವಿಡಿಯೋದ ಮೂಲಕ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತೇನೆ, ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗಾದರೆ ಈ succulent plant ಅಂದರೆ ಎಂತ, ಅದನ್ನು ಬೆಳೆಸೋದು ಹೇಗೆ, ಅಂದರೆ ಪ್ರೊಪಗೇಟ್ ಮಾಡೋದು ಹೇಗೆ, ಎಷ್ಟು ಸೂರ್ಯನ ಬೆಳಕು ಬೇಕು, ಎಷ್ಟು ನಾವು ನೀರು ಹಾಕಬೇಕು, ಯಾವ ರೀತಿ ಬೆಳೆಸಬೇಕು ಅಂತ ಹೇಳಿ ನಾ ಹೇಳಿಕೊಡ್ತೇನೆ. Succulent plant ಅಂದರೆ ಇಂಡೋರ್ plant ಆಗಿ ಕೂಡ ನಾವು ಅದನ್ನು ಬಳಸ್ಬೋದು. ಕನ್ನಡದಲ್ಲಿ ರಸವತ್ತಾದ ಸಸ್ಯ ಅಂತ ಹೇಳಿ ನಾವು ಹೇಳ್ತೇವೆ. ರಸವತ್ತಾದ ಸಸ್ಯವು ತನ್ನ ದಪ್ಪ ತಿರುಳಿರುವಂತಹ ಎಲೆಗಳಿಂದ ಕೂಡಿದ್ದು ಕಾಂಡಗಳಲ್ಲಿ ನೀರನ್ನು ಸಂಗ್ರಹಿಸುವಂತಹ ಸಸ್ಯವಾಗಿದೆ. ಹಾಗಾಗಿ ಇದಕ್ಕೆ ರಸವತ್ತಾದ ಸಸ್ಯ ಅಂತ ಹೇಳಿ ಹೇಳ್ತೇವೆ. ಎಲೆಗಳಿಗೆ ಮತ್ತು ಕಾಂಡಗಳಿಗೆ ನೀರನ್ನು ಸಂಗ್ರಹಿಸುವಂತಹ ಶಕ್ತಿ ಇರೋದ್ರಿಂದ ಇದು ಮರುಭೂಮಿಗಳಲ್ಲಿ ಕೂಡ ಚೆನ್ನಾಗಿ ಬೆಳೀತದೆ. ಹಲವಾರು ಜಾತಿಯ succulent ಪ್ಲಾಂಟ್ಸ್ಗಳಿದೆ. ವಿಶಿಷ್ಟ ಆಕಾರದಿಂದ ಜನರ ಮನಸ್ಸನ್ನು ಸೆಳೀತದೆ. ಕಡಿಮೆ ನಿರ್ವಹಣೆ ಅಗತ್ಯ ಇರೋದ್ರಿಂದ ಜನಪ್ರಿಯ ಮನೆಗಿಡಗಳಾಗಿ ಇದನ್ನು ಬಳಸ್ತಾರೆ. ಇದರ ಪ್ರಮುಖ ಅಂಶ ಅಂತ ಎಂತ ಅಂತ ಹೇಳಿದರೆ, ಅಂಗಾಂಶಗಳಲ್ಲಿ ನೀರನ್ನು ಸಂಗ್ರಹಿಸುವಂತಹ ಸಾಮರ್ಥ್ಯ ಇದಕ್ಕಿದ್ದು ಶುಷ್ಕ ಹವಾಮಾನಕ್ಕೆ ಕೂಡ ಸೂಕ್ತವಾಗಿ ಹೊಂದಿಕೊಳ್ತದೆ. ಕೆಲವು ಜಾತಿಯ succulent ಗಿಡಗಳು ಮೇಣದ ಲೇಪವನ್ನು ಕಾಣ್ತದೆ. ವಿವಿಧ ಆಕಾರಗಳು, ಗಾತ್ರಗಳು ಹಾಗೆ ಬಣ್ಣದೊಂದಿಗೆ ಜನರ ಮನಸ್ಸನ್ನು ಸೆಳೀತದೆ. ಸಾಮಾನ್ಯವಾಗಿ ಕಾಳಜಿ ವಹಿಸುವುದು ಸುಲಭ, ಆದರೆ ಕನಿಷ್ಠ ನೀರು ಹಾಕುವುದು ಮತ್ತು ಅದನ್ನು ಚೆನ್ನಾಗಿ ಬರಿದು ಮಾಡುವಂಥ ಮಣ್ಣಿನಲ್ಲಿ ನೆಡುವುದು ಇದು ಮುಖ್ಯವಾದ ಅಂಶ. ಹೊಸದಾಗಿ ಸಕ್ಯುಲೆಂಟ್ಸ್ ಬೆಳೆಯುವವರು ತಿಳಿದಿರಬೇಕಾದಂತಹ ಒಂದು ಕೆಲವು ಅಂಶ ಅಂತ ಹೇಳಿದರೆ, ಗಿಡಗಳು ನೋಡಲಿಕ್ಕೆ ತುಂಬ ಚೆನ್ನಾಗಿರತ್ತೆ. ತುಂಬ ದೊಡ್ಡ ಪ್ರಾಬ್ಲಮ್ ಅಂತ ಹೇಳಿದರೆ ಅದರಲ್ಲಿ ನೀರು ಜಾಸ್ತಿ ಹಾಕೋದು, ಅಂದರೆ ಓವರ್ ವಾಟರಿಂಗ್ ಮಾಡುವಂಥದ್ದು. ನೀರು ಜಾಸ್ತಿ ಹಾಕಿದರೆ ಈ ಗಿಡ ಬೇಗನೆ ಹಾಳಾಗತ್ತೆ. ಸಾಯಿಲ್ ಡ್ರೈ ಆದರೆ ಮಾತ್ರ ನಾವು ನೀರು ಹಾಕಬೇಕಾಗ್ತದೆ, ಯಾಕಂದರೆ ಆಲ್ರೆಡಿ ಅದರ ಎಲೆಗಳಲ್ಲಿರ್ಬೋದು, ಕಾಂಡಗಳಲ್ಲಿ ಅದು ನೀರನ್ನು ಶೇಖರಣೆ ಮಾಡಿ ಇಟ್ಕೊಂಡಿದೆ. ಇದು ಪ್ರೊಪಗೇಷನ್ ಹೇಗೆ ಅಂತಂದರೆ, ಇದರ ಒಂದು ಎಲೆಯನ್ನು ತೆಗೆದು ಅದನ್ನು ಮಣ್ಣಿನಲ್ಲಿ ಇಡುವಂಥದ್ದು. ನೀವು ಈಗಲೇ ನೋಡಿರ್ಬೋದು, ಆ ಎಲೆಯಲ್ಲೇ ಗಿಡ ಬಂದಿರುವಂಥದ್ದು. ಪ್ರೊಪಗೇಷನ್ ಮಾಡೋದೇ ಹೀಗೆ, ಅದರ ಎಲೆಯನ್ನು ತೆಗೆದು ಮಣ್ಣಿನಲ್ಲಿ ಇಟ್ಟರೆ ಸಾಕು, ಅದು ತನ್ನಷ್ಟಕ್ಕೆ ತಾನೇ ಗಿಡ ಬಂದು ಬಿಡ್ತದೆ. ಈಸಿ ಪ್ರೊಪಗೇಷನ್ ಅಂತಲೇ ಹೇಳ್ಬೋದು. ಬಟ್ ಇದು 1 ಮಂತಷ್ಟು ಟೈಮ್ ತೆಗೀತದೆ, ಅಂದರೆ ಅದರಲ್ಲಿ ಗಿಡ ಬರಲಿಕ್ಕೆ 1 ಮಂತಷ್ಟು ಟೈಮ್ ತೆಗೀತದೆ. ಇಲ್ಲೇ ನೀವು ನೋಡ್ಬೋದು ಕರೆಕ್ಟಾಗಿ ಬೇರು ಅಷ್ಟು ಚಂದಕ್ಕೆ ಬಂದಿದೆ. ಹಾಗೆ ನಾವು ಎಲೆಗಳನ್ನು ಅದರಿಂದ ತೆಗೆದು ಬಲ್ತಿರಬೇಕು, ಆ ಎಲೆ ಬಲ್ತಂತಹ ಎಲೆಗಳನ್ನು ತೆಗೆದು ನಾವು ಮಣ್ಣಿನಲ್ಲಿ ಇಟ್ಟು ಬಿಡುವಂಥದ್ದು, ಅದರಲ್ಲೇ ಅದು ಗಿಡ ಬರ್ತದೆ. ಆ ಗಿಡವನ್ನು ನಾವು ಮತ್ತೆ ರೀಪಾಟ್ ಮಾಡುವಂಥದ್ದು. ಗಿಡ ಬೆಳೆಯುವಾಗ ಸಹ ಹಾಗೆ ನೀರನ್ನು ಜಾಸ್ತಿ ಹಾಕಬಾರ್ದು. ನೀರನ್ನು ಹಾಕಿದರೆ ಈ ಎಲೆ ಕೊಳ್ತು ಗಿಡ ಹಾಳಾಗಿ ಹೋಗ್ತದೆ. ಹಾಗಾಗಿ ನೀರು ನಿಯಮಿತ ಹಾಕುವುದು ಈ ಗಿಡಕ್ಕೆ ಒಂದು ಮುಖ್ಯವಾದ ಅಂಶ ಅಂತಲೇ ನಾವು ಹೇಳ್ಬೋದು. ಇದು ಸಣ್ಣ ಪಾಟ್, ಹಾಗಾಗಿ ಇದನ್ನು ಆ ಗಿಡನ ಬೇರೆ ಪಾಟಿಗೆ ಹಾಕಬೇಕಾಗ್ತದೆ, ಯಾಕಂದರೆ ಗಿಡ ಸ್ಪೇಷಿಯಸ್ ಆಗಿ ಬೆಳಿಬೇಕಾಗ್ತದೆ. ಒಂದು ಮುಖ್ಯ ಅಂಶ ಅಂತ ಹೇಳಿದರೆ, ನಾವು ಇಡುವಂತಹ ಆ ಪಾಟ್ ಅದರಲ್ಲಿ ಡ್ರೈನ್ ಹೋಲ್ ಇರಬೇಕು. ಡ್ರೈನ್ ಹೋಲ್ ಇರುವಂತಹ ಪಾಟಲ್ಲಿ ಇಡುವುದು ಉತ್ತಮ.
ಮಣ್ಣಿನ ಪಾಟಲ್ಲಿ ಕೂಡ ಬೆಳೆಸ್ಬೋದು ನಾವು, ಪ್ಲಾಸ್ಟಿಕ್ ಪಾಟಲ್ಲಿ ಕೂಡ ನಾವು ಬೆಳೆಸ್ಬೋದು. ಆದರೆ ಅದರಲ್ಲಿ ಹೋಲ್ ಇರೋದು ಉತ್ತಮ. ಮಣ್ಣಿನ ಪಾಟ್ ಅಂತ ಹೇಳಿದರೆ ಅದು ಆಲ್ರೆಡಿ ಪೋರಸ್ ಆಗಿಯೇ ಇರ್ತದೆ, ಹಾಗಾಗಿ ಎಂಥದ್ದೇ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ನಾವು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡುವಾಗ ಅದರಲ್ಲಿ ಹೋಲ್ ಇರೋದು ಉತ್ತಮ, ಯಾಕಂದರೆ ಎಕ್ಸೆಸ್ ವಾಟ್ರ್ ಏನಿತ್ತು ಕೂಡ ಅದು ಅದರಿಂದ ಹೋಗಬೇಕಾಗ್ತದೆ, ಇಲ್ಲಾಂದರೆ ಗಿಡ ಕುರ್ದು ಹೋಗ್ತದೆ. ಹಾಗಾದರೆ ಯಾವ ರೀತಿಯ ಸೂರ್ಯನ ಬೆಳಕು ಇದಕ್ಕೆ ಉತ್ತಮ ಅಂತ ಹೇಳೋದು ಅಂತಂದರೆ ಬ್ರೈಟ್ ಲೈಟಿಗೆ ಇದು ಅಡ್ಜಸ್ಟ್ ಆಗ್ತದೆ. ಅಂದರೆ ಬೆಳಗಿನ ಬಿಸಿಲು ಹಾಗೆ ಸಂಜೆಯ ಬಿಸಿಲು, ಇದಿಷ್ಟು ಈ ಗಿಡಕ್ಕೆ ಉತ್ತಮ. ಅದೇ ನಾವು ಮಧ್ಯಾಹ್ನದ ಬಿಸಿಲು ತುಂಬ ಖಾರವಾಗಿರ್ತದೆ, ಹಾಗಾಗಿ ಆ ಬಿಸಿಲಿಗೆ ಇದನ್ನು ಇಡಬಾರ್ದು. ಯಾಕಂತಂದರೆ ಈ ಗಿಡದ ಕಲರ್ ಚೇಂಜ್ ಆಗುವಂತಹ ಚಾನ್ಸಸ್ ಇರ್ತದೆ. ಅದರ ಕಲರ್ ಹಾಗೆಯೇ ರಿಟೈನ್ ಆಗಬೇಕು ಅಂತಂದರೆ ಬೆಳಗಿನ ಬಿಸಿಲು ಅಥವಾ ಸಂಜೆಯ ಬಿಸಿಲನ್ನು ಇಡುವುದು ಉತ್ತಮ. ಈ ಗಿಡದ ಎಲೆಗಳು ಮುಟ್ಟಿದರೆ ಸಾಕು ಉದುರೋಗ್ತದೆ, ಹಾಗಾಗಿ ಸೇಫಾಗಿ ಒಂದು ಸ್ವಲ್ಪ ಗಿಡನ ಪಾಟನ್ನು ಇಡಬೇಕಾಗ್ತದೆ. ಬೇಸಿಗೆಗಾಲದಂತೂ ಅದರ ಎಲೆಗಳು ಬೇಗವಾಗಿ ಮುದುರೋಗ್ತದೆ, ಹಾಗೆ ಬಿದ್ದು ಕೂಡ ಹೋಗ್ತದೆ. ಆ ಎಲೆಗಳನ್ನು ತೆಗೆದು ಈ ಥರನೇ ನಾವು ಇಟ್ಟರಾಯಿತು, ಮಣ್ಣಿನಲ್ಲಿ ಇಟ್ಟರೆ ಆಯಿತು, ಅದೆಷ್ಟೋ ಗಿಡಗಳು ಬರ್ತದೆ. ದೊಡ್ಡ ಪಾಟಲ್ಲಿ ಹಾಕಿದರೆ ತುಂಬ ಗಿಡಗಳು ಬೆಳೀತದೆ. ನಾವು ಬಳಸುವ ಮಣ್ಣು ಹೇಗಿರಬೇಕು ಅಂತ ಹೇಳಿದರೆ ಅದು ಪೋರಸ್ ಆಗಿರಬೇಕು. ಅಂದರೆ ಮೇಯ್ನಾಗಿ ನಾವು garden ಸಾಯಿಲನ್ನು ಯೂಸ್ ಮಾಡಬೇಕು. ಅದರ ಜೊತೆ ಮರಳು ಏನು ಮಾಡ್ತದೆ ಅಂತಂದರೆ ಮಣ್ಣನ್ನು ನುಸುಳಾಗಿ ಮಾಡ್ತದೆ, ಹಾಗಾಗಿ ನೀರು ಸರಿಯಾಗಿ ಹೋಗ್ತದೆ. ಹಾಗಾಗಿ ನಾವು ಮರಳನ್ನು ಮಿಕ್ಸ್ ಮಾಡೋದು ಉತ್ತಮ. ಬೇವಿನ ಹಿಂಡಿ ಇರ್ಬೋದು, ಯಾಕಂತಂದರೆ ಅದರಲ್ಲಿ ಫಂಗಸ್ ಬರೋದಿಲ್ಲ. ಹಾಗೆ ಕೌಡಂಗ್ ಹಾಕಿದರೆ ಗಿಡ ಚೆನ್ನಾಗಿ ಬೆಳೀತದೆ. ಒಣಗಿದ ಎಲೆಗಳನ್ನು ತೆಗೆಯುವುದು ಉತ್ತಮ, ಇಲ್ಲದಿದ್ದರೆ ಗಿಡಕ್ಕೆ ಫಂಗಸ್ ಬರ್ತದೆ. ಇಂಥ ಎಲೆಗಳೆಂಥದೇ ಇದ್ದರೂ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗ್ತದೆ ನಾವು. ಹಾಗಾಗಿ ಇದ್ದ ಒಣಗಿದ ಎಲೆಗಳನ್ನು ಪೂರ್ತಿಯಾಗಿ ನಾವು ತೆಗಿಬೇಕು. ತೆಗೆದ್ರೆ ಮಾತ್ರ ಆ ಗಿಡ ಚೆಂದಾಗಿ ಬೆಳೀತದೆ, ಇಲ್ಲದಿದ್ದರೆ ಅದು ಫಂಗಸ್ ಬರ್ತದೆ. ಹಾಗೆಯೇ ನೀರು ಹಾಕುವಾಗ ಎಲೆ ಮೇಲೆ ನೀರು ಬೀಳಬಾರ್ದು, ಎಲೆಯ ಮೇಲೆ ಕೂಡ ಫಂಗಸ್ ಬರುವಂತಹ ಚಾನ್ಸಸ್ ಇರ್ತದೆ. ಅದನ್ನು ಅದರ ಬುಡಕ್ಕೆ ಮಾತ್ರ ಹಾಕುವಂಥದ್ದು. ಈಗ ಗಿಡದ ಮೇಲೆ ಡಸ್ಟ್ ಏನಾದರೂ ಕೂತಿದೆ, ಅದನ್ನು ಒಂದು ಬ್ರಷಲ್ಲಿ ಒರೆಸಿದರೆ ಆಯಿತು, ರಸ ಗ್ರೀನ್ ಗ್ರೀನ್ ಆಗಿರ್ತದೆ. ಎಲೆಯನ್ನು ಯೂಸ್ ಮಾಡಿಕೊಂಡು ನಾವು ಪ್ರೊಪಗೇಷನ್ ಮಾಡುವಂಥದ್ದು. ಪುಟ್ಟ ಪುಟ್ಟ ಗಿಡಗಳು ಬೆಳೀತದೆ. ಆದರೆ ಲೀಫಿಂದ ಪ್ರೊಪಗೇಷನ್ ಮಾಡುವಾಗ ಟೈಮ್ ತುಂಬ ಹಿಡಿತದೆ ಮಾತ್ರ. ಇದರ ಮೇನ್ ಪ್ರಾಬ್ಲಮ್ ಅಂತ ಹೇಳಿದರೆ ಒಂದು ರೂಟ್ ರಾಟ್ ಆಗುವಂಥದ್ದು. ಅದು ಯಾಕಂತಂದರೆ ಓವರ್ ವಾಟ್ರಿಂದಾಗಿ, ಅಥವಾ ಅದರಲ್ಲಿ ಫಂಗಸ್ ಅಂದರೆ ಬ್ಲ್ಯಾಕ್ ಸ್ಪಾಟ್ಸ್ ಬರುವಂಥದ್ದು. ಇದಕ್ಕೆ ನಾವು ಫಂಗಿಸೈಡ್ಸ್ಗಳನ್ನು ಯೂಸ್ ಮಾಡ್ಬೋದು, ಅದು ಕೂಡ ನಿಯಮಿತವಾಗಿ ಯೂಸ್ ಮಾಡಬೇಕಾಗ್ತದೆ. ಕೆಲವೊಮ್ಮೆ ಮಿನಿ ಬಗ್ಸ್ಗಳು ಕೂಡ ಬರುವಂಥದ್ದು, ಅಂದರೆ ಚಿಕ್ಕ ಚಿಕ್ಕ ಹುಳುಗಳು ಕೂಡ ಬರುವಂಥದ್ದು. ಇದಕ್ಕೆ ವಿಮ್ ಲಿಕ್ವಿಡ್ ಅಥವಾ ನಾವು ಡೆಟಾಲನ್ನು 1 ಲೀಟ್ರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿದರೆ ಇಂತಹ ಹುಳಗಳು ಬೇಗ ಹೋಗ್ತದೆ. 3 ದಿನ ಸ್ಪ್ರೇ ಮಾಡಿದರೆ ಸಾಕು, ಹೋಗ್ತದೆ. ಇಂತಹ ಒಣಗಿದಂತಹ ಬೇರಿರ್ಬೋದು, ಅದನ್ನೆಲ್ಲ ಪೂರ ತೆಗಿಬೇಕಾಗ್ತದೆ ನಾವು. ಇದೀಗ ಗಿಡ ನೋಡ್ಬೋದು ನೀವೇ, ಇದು ತುಂಬ ದಿನ ಆಗಿದೆ. ಹಾಗೆ ಏನಾಗಿದೆ ಅಂತಂದರೆ ಕೋಲ್ ಥರ ಬಂದು ತುದಿಯಲ್ಲಿ ಮಾತ್ರ ಅದರ ಗಿಡ ಇದೆ. ಹಾಗೆ ಏನು ಮಾಡ್ಬೋದು, ಇದನ್ನು ತುದಿಯನ್ನೇ ಇಷ್ಟನ್ನು ಮಾತ್ರ ಪಾರ್ಟನ್ನು ನಾವು ಕಟ್ ಮಾಡಿ ಬೇರೆ ಪಾಟಲ್ಲಿ ಹಾಕಿದರೆ ಅಲ್ಲಿಂದಲೇ ಚಂದ ಬೆಳೀತದೆ ಗಿಡ. ಈ ಉದ್ದದನ್ನೆಲ್ಲ ತೆಗೆದು ಆ ಎಲೆಯನ್ನು ಹೀಗೆ ಪ್ರೊಪಗೇಟ್ ಮಾಡಲಿಕ್ಕಿಟ್ಟು ಆ ತುದಿಯ ಭಾಗವನ್ನು ತೆಗೆದು ಬೇರೆ ಪಾಟಿಗೆ ಹಾಕಿದರೆ ಗಿಡ ಚೆನ್ನಾಗಿ ಬೆಳೀತದೆ. ಫರ್ಟಿಲೈಸರ್ ಯೂಸ್ ಮಾಡುವಾಗ ಯಾವತ್ತೂ ಕೂಡ ಮೈಲ್ಡ್ ಆಗಿರಬೇಕದು. ನೀಮ್ ಆಯಿಲ್ಗಳನ್ನು ಯೂಸ್ ಮಾಡ್ಬೋದು. ಹುಳುಗಳ ಕಾಟ ಬಂದಾಗ ಒಂದು 5 ml ಅಷ್ಟು ನೀಮ್ ಆಯಿಲನ್ನು 1 ಲೀಟ್ರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಒಂದು 3 ದಿನ ಮಾಡಿದರೆ ಸಾಕಾಗ್ತದೆ. ಪ್ಲಾಸ್ಟಿಕ್ ಪಾಟನ್ನು ಮಾಡಿ ಅದನ್ನೇ ಸಿರಾಮಿಕ್ ಒಳಗೆ ಇಟ್ಟರೆ ಡೆಕೋರೇಟಿವ್ ಆಗಿ ಕೂಡ ಕಾಣ್ತದೆ. ಕಲರ್ ಕಲರ್ ಡೆಕೋರೇಟಿವ್ ಆದಂತಹ ನಾವು ಪಾಟ್ಗಳನ್ನು ಯೂಸ್ ಮಾಡಿದರೆ ಅದರ ಲುಕ್ಕೇ ಚೇಂಜ್ ಆಗ್ತದೆ. ಈ ಗಿಡದ ಮೇಂಟೆನೆನ್ಸ್ ಕೂಡ ತುಂಬ ಲೋ. ಸೊ ಇವತ್ತು ನೋಡಿದ್ರಲ್ಲ Succulent ಪ್ಲಾಂಟ್ಗಳ ಬಗ್ಗೆ. ಈ ಗಿಡನ ನೀವು ಕೂಡ ಮನೇಲಿ ಬೆಳೆಸಿ ನಿಮ್ಮ ಮನೆಯ ಆ ಲುಕ್ಕನ್ನು ಚೇಂಜ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.